ನಮಸ್ತೆ ಫ್ರೆಂಡ್, Jyothi Raghavendra ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಮನೆಯವರು ನಮ್ಮ ತಂಗಿ ಮನೆಯಲ್ಲಿ ತಾತ ಪೂಜೆ, ಅಜ್ಜಿ ತಾತ ಪೂಜೆ ಇತ್ತೆಲ್ಲ ಬಂದಿದ್ದರು. ನನ್ನ ಮಗನೂ ನಮ್ಮ ಮನೆಯವರು ಹಂಗೆ ಬೆಂಗಳೂರಿಗೆ ಹೋಗಲಿಲ್ಲ, ಅವತ್ತು ರಜೆ ಹಾಕಿದ್ರು. ಅವತ್ತು ಬೆಳಿಗ್ಗೆ ಸೋಮವಾರ ಭಾನುವಾರ ನಮ್ಮೂರಿಗೆ ಬಂದರು. ಸೋಮವಾರ ಎದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವು. ನನ್ನ ಮಗಂಗೆ ಏನೇನು ಇಷ್ಟ ಅಂತ ಮಾಡಿಕೊಟ್ಟೆ, ಜಾಮೂನ್ ಮಾಡಿಕೊಟ್ಟೆ. ಬೆಳಿಗ್ಗೆ ಎದ್ದು ಹೊಂಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೀಗ ಹಾಕ್ಕೊಂಡು ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಎಲ್ಲಿ?
ನಮ್ಮ ಮನೆಯವರು ನಮ್ಮ ಮಗನೂ ಕದ್ಬೆಳ್ಳಿಯಿಂದ ಬೆಂಗಳೂರಿಗೆ ಹೋಗೋಣ, ಹಾಗೆ ಪೂಜೆ ಮುಗಿಸ್ಕೊಂಡು ಅಂತ ಇದ್ದರು. ಲೇಟ್ ಆಯಿತು ಪೂಜೆ ಅಂದ್ಬಿಟ್ಟು ಮತ್ತೆ ವಾಪಸ್ ಊರಿಗೆ ಬಂದರು. ಅವತ್ತು ಅದು ದೇವರಿಗೆ ಫಸ್ಟ್ ಒಂದು ಬಸವಣ್ಣ ಬಿಟ್ಟಿದ್ರಂತೆ. ಆ ಬಸವಣ್ಣ ಮಣ್ಣು ಮಾಡಿರೋ ಜಾಗದಲ್ಲಿ ಮತ್ತೆ ಬಸವಣ್ಣನ ಗುಡ್ಡೆ ಅಂತ ಬಸವಣ್ಣನ ವಿಗ್ರಹ ಕೆತ್ತವ್ರೆ, ಮಾಡಿಸಿದ್ದಾರೆ. ಅದಕ್ಕೆ ಅವನು ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ತೊಳಿತಾ ಇದ್ದಾನೆ ಅರಿಶಿನ ಕುಂಕುಮ ಇಡೋಕ್ಕೆ. ನೋಡಿ ಫ್ರೆಂಡ್, ಅಭಿಷೇಕ ಮಾಡೋಕ್ಕೆ ಅಂದ್ಬಿಟ್ಟು ದೇವರಿಗೆ ಎಳ್ಳೆಣ್ಣೆ ಹಚ್ಚುತ್ತಾ ಇದ್ದಾರೆ. ಇವತ್ತು ಪ್ಲ್ಯಾನ್ ಇರಲಿಲ್ಲ ಅಭಿಷೇಕ ಮಾಡಿಸ್ಬೇಕು ಅಂತ. ನಮ್ಮ ಮನೆಯವರು ಲೇಟ್ ಆಯಿತು ಅಂದ್ಬಿಟ್ಟು ಉಳ್ಕೊಂಡ್ರಲ್ಲ, ಆವಾಗ ಅಲ್ಲೇ ಕದ್ಬೆಳ್ಳಿಲೇ ಎಲ್ಲ ಅಭಿಷೇಕದ ಸಾಮಾನು ತಗೊಂಡೋಗಿ ಕೊಟ್ಟು ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಭಿಷೇಕ ಮಾಡೋಕ್ಕೆ. ಫುಲ್ ವಿಡಿಯೋ ನೋಡಿ, ಚೆನ್ನಾಗಿದೆ ದೇವ್ರದ್ದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫುಲ್ ಅಭಿಷೇಕದ್ದೇ ಒಂದು ಹನ್ನೆರಡು ನಿಮಿಷದ ವಿಡಿಯೋ ಇದೆ, ಅದು ಬೇರೆ ವಿಡಿಯೋ ಬೇರೆ ವ್ಲಾಗ್ ಮಾಡಾಕ್ತೀನಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ನೋಡಿ, ಇಲ್ಲಿ ದೇವ್ರ ಎದುರುಗಡೆ ಕುಂತಿದ್ದಾರಲ್ಲ ಅವರು ಹೂವು ಕೇಳೋಕ್ಕಿಂತ ಕೂತಿದ್ದಾರೆ. ಏನೋ ಮನೇಲಿ ಏನೋ ಕೂತ್ಕೊಂಡು ಕೇಳ್ತಾ ಇದ್ದಾರೆ, ಏನೋ ಕಷ್ಟ ಅಂತ. ಅದು ಸ್ವಲ್ಪ ಹೊತ್ತು ದೇವರು ಅಪ್ಪಣೆ ಕೊಡಲಿಲ್ಲ, ಹೂವು ಕೊಡಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಕೊಡ್ತು. ಅವರಂತೂ ತುಂಬ ಖುಷಿಪಟ್ಟರು. ನಮ್ಮ ಜೊತೆ ಹೇಳ್ತಾಯಿದ್ರು ಅಲ್ಲಿ ಪೂಜಾರರು ಆಚೆ ಕಡೆ ಇದ್ದರು, ನಾವು ಆಚೆ ಕಡೆ ಇದ್ದು. ಅವಾಗ ಹೇಳ್ತಾಯಿದ್ರು, ನಾನು ಕೇಳಿದ ಹೂವನ್ನೇ ಕೊಡ್ತು ಭಗವಂತ, ಇಷ್ಟು ಲೇಟಾದರೂ ಅಂತಂತ. ಇದು ಇನ್ನೂ ವೀಡಿಯೋ ಹಿಡಿದಿದ್ದೆ, ಜಾಸ್ತಿ ನೋಡೋಕ್ಕೆ ಬೇಜಾರಾಗುತ್ತೆ ಅಂತ ಕಟ್ ಮಾಡಿ ಸ್ವಲ್ಪನೇ ಹಾಕಿದ್ದೀನಿ. ಅವರಿಗೆ ಎಷ್ಟೊತ್ತಾದರೂ ಅಪ್ಪಣೆನೇ ಕೊಡಲಿಲ್ಲ. ಕೊನೆ ಲಾಸ್ಟಿಗೆ ಯೋಚನೆ ಮಾಡಿ ಕೊಡ್ತು. ಆದರೂ ಅವ್ರು ಕೇಳಿದಂಥ ಹೂ ಪ್ರಸಾದನೇ ಕೊಡ್ತು. ಆ ಯಪ್ಪವಂತೂ ಅಲ್ಲೇ ಅಳ್ತಾಯಿದ್ರು ದೇವಸ್ಥಾನದೊಳಗನೆ. ಅದನ್ನೆಲ್ಲ ವಿಡಿಯೋ ಮಾಡಲಿಲ್ಲ, ಬೇಜಾರಾಗುತ್ತೆ ಅವ್ರಿಗೂ ಅಂತ. ಮಾತ್ರ ತುಂಬ ಖುಷಿಪಟ್ಟರು, ನಾನು ಕೇಳಿದ ಹೂವನ್ನೇ ಕೊಡ್ತು ದೇವರು ಅಂತ. ತುಂಬ ಶಕ್ತಿಶಾಲಿ ನಮ್ಮ ದೇವರು. ಮತ್ತು ಮಕ್ಕಳಾಗ್ದಾರೆಲ್ಲ ಇಲ್ಲಿ ಹೂವು ಕೇಳ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಒಬ್ಬರು ನೀರು ಈತ ಉಯ್ಕೊಂತಾರೆ ಹುಡುಗಿಗೆ, ಅವ್ರಿಗೆ ಮಕ್ಕಳಾಗಿಲ್ಲ. ಫುಲ್ ವೀಡಿಯೋ ಮಾಡಿದ್ದೀನಿ ಯಾವ ಥರ ಪೂಜೆ ಮಾಡಿ ನೀರು ಇದು.
ಕೊಡಪ್ಪ, ಸುಮ್ಮನೆ ಕುತ್ಕೊಬೇಡ. ಕೊಡು. ಮುಂದೆ ಎಲ್ಲ ಒಳ್ಳೇದು ಕೊಟ್ಟು ತೂಗುತ್ತೀನಿ ಅಂದ್ರೆ ಬಲಮುಂದ ಕೊಡು. ಇನ್ನು ಬೇಡ ನಾವು ಅಂದ್ರೆ ಎಡಗಡೆ ಕೊಡು. ಕೊಡಪ್ಪ, ಸುಮ್ಮನೆ ಕುತ್ಕೋಬೇಡ. ಮುಂದೆ ಒಳ್ಳೇದು ಮಾಡ್ಕೊತೀನಿ ಅಂದ್ರೆ ಬಲಗಡೆ ಕೊಡ. ಕೊಡಪ್ಪ, ಸುಮ್ಮನೆ ಕೂತ್ಕೊಂಡ್ರೆ ಮುಂದೆಲ್ಲ ಒಳ್ಳೇದು ಮಾಡ್ಕೊತೀನಿ ಹೋಗು, ಹೆದರಿಕೆ ಬೇಡ ಅಂದ್ರೆ ಕೊಡು ಬಲಮುಂದೋಗಿ.
ಕೇಳಕ ಭಯಬಿಟ್ಟು.
ಕೊಡಪ್ಪ, ನಿನ್ನ ಕೊಡೋ ಒಂದು ಬರಿಗೆ ಒಂದು ಮರಿ ಕೊಡ್ತೀನಿ, ಕೊಡಪ್ಪ.
ಹ್ಞೂ, ಕೇಳು. ಮುಂದೆ ಎಲ್ಲ ಒಳ್ಳೇದು ಮಾಡ್ಕೊಂಡ್ರೆ ಬರೀ ಒಂದು ಮರಿ ಕೊಡ್ತಾ ಕೊಡಪ್ಪ. ಸುಮ್ಮನೆ ಕುಂತ ಬೇಡಪ್ಪ, ಇಲ್ಲ ಆಗುತ್ತೆ ಅಂತ ಕೊಡು, ಇಲ್ಲ ಇಲ್ಲ ಅಂತ ಕೊಡು. ನೀನು ಸುಮ್ಮನೆ ಕುಂತ್ಕೊಂಡ್ರೆ ಲೇಟ್ ಮಾಡಬೇಡ, ಇಲ್ಲ ಆಗುತ್ತೆ, ಇಲ್ಲ ಎರಡು ಮಾತು ಕೊಡು.
ನೋಡಿ, ಈ ಹುಡುಗಿಗೂ ಮಕ್ಕಳಿಲ್ವಂತೆ. ಈ ಹುಡುಗಿಯರು ಸುಮಾರು ಹೊತ್ತು ಅಪ್ಪಣೆ ಕೇಳ್ತಾ ಇದ್ದರು. ಲಾಸ್ಟಿಗೆ ಅಪ್ಪಣೆ ಆಯಿತು. ಇವ್ರಿಗೂ ಬಲಗಡೆನೇ ಮಕ್ಕಳಾಗ್ತವೆ ಅಂತ ಅಪ್ಪಣೆ ಆಯಿತು. ಈ ಹುಡುಗಿ ಅಪ್ಪಣೆ ಕೇಳೋಕ್ಕೆ ಉಪವಾಸ ಇದ್ದು ಬಂದಿದ್ದಾಳೆ. ಅವ್ರ ಪೂಜಾರು ಕೇಳ್ತಾಯಿದ್ರು, ಉಪವಾಸ ಇದೇನಮ್ಮ ಅಂತ. ಹ್ಞೂ ಅಂದರು. ಆವಾಗ ಬಂದು ಈ ಹುಡುಗಿಗೆ ಬಿಂದಿಗೆಯಲ್ಲಿ ನೀರು ಹುಯ್ದ್ರು. ಅವಳು ಮೂರು ಸಲ ದೇವ್ರ ಸುತ್ತ ಪ್ರದಕ್ಷಿಣೆ ಬಂದಳು. ಅದಾದಮೇಲೆ ಒಳಗಡೆ ಹೋಗಿ ಪೂಜೆ ಮುಗಿಸಿಳು. ಇದೇ ಥರ ಮೊದಲೊಂದು ವಿಡಿಯೋ ಹಾಕಿದ್ದೀನಿ, ನಮ್ಮ ಮನೆ ಪಾದಯಾತ್ರೆ ಹೋಗಿದ್ನಲ್ಲ ಅದೊಂದು ವಿಡಿಯೋ ಹಾಕಿದ್ದೀನಿ. ಅದರಲ್ಲೂ ಮಕ್ಕಳಾಗ್ದೊಳಗೆ ಇದೇ ಥರ ನೀರದ್ದು ಪೂಜೆ ಮಾಡಿಸಿದ್ದಾರೆ. ನನ್ನ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಮ್ಮ ದೇವರು ಮಕ್ಕಳಿಲ್ದವ್ರಿಗೆ ಈ ಥರ ಎಲ್ಲ ಪೂಜೆ ಮಾಡಿ ಅವ್ರಿಗೆ ಪೂಜಾರು ಹೆಂಗೆ ಹೇಳ್ತಾರೆ ಹಂಗೆ ನಡ್ಕೊಂಡ್ರೆ ಮಕ್ಕಳಾಗ್ತಾವಂತೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಪೂಜಾರನ್ನ ಅದ್ರ ಬಗ್ಗೆ ಕೇಳಿ ಹೋದಾಗ ಮಾಡ್ತೀನಿ ವಿಡಿಯೋನ. ಅದ್ರ ಬಗ್ಗೆ ನಂಗೆ ಅಷ್ಟಾಗಿ ಗೊತ್ತಿಲ್ಲ ಏನೇನು ಪೂಜೆ ಅಂತ. ಮಕ್ಕಳಿಲ್ಲದವರಿಗೆ ಮಕ್ಕಳ ಬಗ್ಗೆ ಕೊಡುವ ಕರುಣಾಮಯಿ ನಮ್ಮ ಬೀರಪ್ಪ ದೇವರು. ನಮ್ಮ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ದೇವರಿಗೆ ಪ್ರಸಾದನ ನಾವೇ ಮಾಡಬೇಕು, ಅವರು ಪೂಜಾರು ಮಾಡಲ್ಲ. ನಾನು ತಲೆ ಪ್ರಸಾದ ಮಾಡಾಯಿತು. ನೆಕ್ಸ್ಟ್ ಇನ್ನೊಬ್ಬರು ಬಂದಿದ್ದರು ಬೆಲ್ಲನ ಅವರು ನಾನು ಮಾಡಾದಮೇಲೆ ಅಲ್ಲೇ ಕೂತ್ಕೊಂಡು ಮಾಡ್ತಾ ಇದ್ದಾರೆ. ನಾನು ವೀಡಿಯೋ ಮಾಡಿದರೆ ನಮ್ಮ ಮನೇಲಿ ಮಾಡಲಿಲ್ಲ, ನಾನು ಅವ್ರದ್ದು ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಬಂದು ನನ್ನ ಮಗ ನಾಳೆ ಎನ್ ಸಿ ಸಿ ಐತೆ ಹೋಗೋಣ ಅಂತ ಹೊಂಟ. ಆದರೂ ಅವ್ನಿಗೆ ಹೋಗೋಕೆ ಇಷ್ಟ ಇಲ್ಲ. ಎನ್ ಸಿ ಸಿಲಿ ಹೊಡಿತಾರೆ ಬರಲಿಲ್ಲ ಅಂದರೆ ಅಂತ ಹೋಗ್ತಾನೆ. ಆದರೂ ಮಕ್ಕಳನ್ನ ನಾನಿಲ್ಲಿ ಉಳ್ಕೊಂಡು ನನ್ನ ಮಗನ ಬೆಂಗಳೂರಿಗೆ ಕಳ್ಸೋಕೆ ತುಂಬ ಬೇಜಾರಾಯ್ತಿತ್ತು. ನನಗೂ ಬೇಜಾರಾಗ್ತಿತ್ತು, ಅವನಿಗೂ ಬೇಜಾರಾಗ್ತಿತ್ತು. ಅಮ್ಮನ ಬಿಟ್ಟು ಹೋಗ್ತಾಯಿದ್ದೀನಿ ಅಂತ ಅವನಿಗೆ ಬೇಜಾರಾಯ್ತಿತ್ತು, ಮಗನ ಕಳಿಸ್ತಿದ್ದೀನಿ ನನಗೆ ಬೇಜಾರಾಯ್ತಿತ್ತು. ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಬಾಯ್.